ಸ್ಥಗಿತಗೊಂಡಿದ್ದ ದಾಂಡೇಲಿ ಅಳ್ನಾವರ ಪ್ಯಾಸೆಂಜರ್ ರೈಲು ಸಂಚಾರ ಪುನರಾರಂಭಕ್ಕೆ ದಾಂಡೇಲಿಯ ಬ್ಲಾಕ್ ಕಾಂಗ್ರೆಸ್ ಹರ್ಷ ವ್ಯಕ್ತಪಡಿಸಿದೆ.
ಈ ಸಂಬಂಧ ದಾಂಡೇಲಿ ನಗರದಲ್ಲಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಡೆದ ಸುದ್ದಿಗೋಷ್ಠಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೋಹನ್ ಹಲವಾಯಿ ಅವರು ಮಾತನಾಡುತ್ತಾ, ಸ್ಥಗಿತಗೊಂಡಿದ್ದ ರೈಲು ಸಂಚಾರ ಪುನರಾರಂಭಿಸುತ್ತಿರುವುದು ಅತ್ಯಂತ ಸಂತಸದ ವಿಚಾರ. ರೈಲು ಸಂಚಾರ ಪುನರಾರಂಭಕ್ಕೆ ಕಾರಣರಾದ ಕೇಂದ್ರ ರೈಲ್ವೆ ರಾಜ್ಯ ಖಾತೆ ಸಚಿವ ವಿ ಸೋಮಣ್ಣ ಹಾಗೂ ಇದಕ್ಕೆ ಪ್ರಯತ್ನಿಸಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ ಮೋಹನ್ ಹಲವಾಯಿ ಅವರು, ರೈಲು ಸಂಚಾರ ಪುನರಾರಂಭಕ್ಕೆ ಕೇಂದ್ರದ ಕ್ಷೇತ್ರದ ಶಾಸಕರು ಹಾಗೂ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್ ವಿ ದೇಶಪಾಂಡೆ ಅವರು ಹೇಳಿ ಅವರು ಕಳೆದ ಕೆಲವು ವರ್ಷಗಳಿಂದ ನಿರಂತರವಾಗಿ ರೈಲ್ವೆ ಸಚಿವರಿಗೆ, ರೈಲ್ವೆ ಖಾತೆ ರಾಜ್ಯ ಸಚಿವರಿಗೆ ಹಾಗೂ ರೈಲ್ವೆ ಇಲಾಖೆಯ ಅಧಿಕಾರಿಗಳಿಗೆ ಪತ್ರ ಬರೆದು ಮನವಿ ಸಲ್ಲಿಸಿ ಆಗ್ರಹಿಸಿರುತ್ತಾರೆ. ಈ ನಿಟ್ಟಿನಲ್ಲಿ ರೈಲ್ವೆ ಸಂಚಾರದ ಪುನರಾರಂಭದಲ್ಲಿ ಆರ್ ವಿ ದೇಶಪಾಂಡೆ ಅವರ ಪಾತ್ರವೂ ಸ್ಮರಣೀಯವಾಗಿದೆ ಎಂದು ಹೇಳಿದರು. ಇನ್ನು ರೈಲ್ವೆ ಸಂಚಾರ ಪುನರಾರಂಭದ ನಿಟ್ಟಿನಲ್ಲಿ ವಿವಿಧ ಸಂಘ ಸಂಸ್ಥೆಗಳು ಸಹ ಹೋರಾಟಗಳನ್ನು ಮಾಡಿದ್ದು, ಆ ಎಲ್ಲ ಪ್ರಯತ್ನ ಹಾಗೂ ಪಕ್ಷಾತೀತ ಪ್ರಯತ್ನದಿಂದಾಗಿ ರೈಲ್ವೆ ಸಂಚಾರ ಪುನರಾರಂಭವಾಗುವಂತಾಗಿದೆ ಎಂದು ಮೋಹನ್ ಹಲವಾಯಿ ತಿಳಿಸಿದರು. ಫೆಬ್ರವರಿ ಏಳರಂದು ನಡೆಯಲಿರುವ ರೈಲ್ವೆ ಸಂಚಾರ ಪುನರಾರಂಭೋತ್ಸವ ಕಾರ್ಯಕ್ರಮದಲ್ಲಿ ಪಕ್ಷಾತೀತವಾಗಿ ಎಲ್ಲರೂ ಭಾಗವಹಿಸುವಂತೆ ಕರೆ ನೀಡಿ ಶಾಸಕ ದೇಶಪಾಂಡೆ ಅವರು ರೈಲ್ವೆ ಸಚಿವರಿಗೆ ಮತ್ತು ರೈಲ್ವೆ ಇಲಾಖೆಗೆ ಬರೆದ ಪತ್ರಗಳ ಬಗ್ಗೆ ದಿನಾಂಕ ಸಹಿತ ಮಾಹಿತಿಯನ್ನು ನೀಡಿದರು.
ಬಂದಿದೆ, ಅದು ಕೂಡ ಪತ್ರಿಕೆಗಳ ಹೆಸರು ಅದೆಲ್ಲವನ್ನು ಕಟಿಂಗ್ಸ್ ಕೂಡ ಇಡಲಾಗಿದೆ. ಆಮೇಲೆ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಅಳ್ನಾವರ ಮತ್ತು ದಾಂಡೇಲಿ ನಡುವಿನ D E M U M U railway ಸೇವೆಗಳ ಆರಂಭಕ್ಕೆ ರೈಲ್ವೆ ಸಚಿವಾಲಯದಿಂದ ಅನುಮೋದನೆ ನೀಡಲಾಗಿದೆ. ಇಷ್ಟೆಲ್ಲಗಳನ್ನು ಮಾನ್ಯ ಸಚಿವರು ಆರ್ ವಿ ದೇಶಪಾಂಡೆ ಅವರ ಪ್ರಯತ್ನ, ದಾಂಡೇಲಿ ನಗರದ ಕೆಲವು ಸಂಘ ಸಂಸ್ಥೆಗಳ ಪ್ರಯತ್ನ, ಕೆಲವು ಸಂಘ ಸಂಸ್ಥೆಗಳು ಕೂಡ ಪ್ರಯತ್ನ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದ ಹೇಳ್ತೀನಿ. ದಾಂಡೇಲಿಯ ಕಳಕಳಿ ಇಟ್ಕೊಂಡು ಆ ಕೆಲಸ ಮಾಡಿದ್ದಾರೆ. ಆ ಸಂಘ ಸಂಸ್ಥೆಯ ಎಲ್ಲ ಮುಖ್ಯಸ್ಥರಿಗೂ ಪದಾಧಿಕಾರಿಗಳು ಕೂಡ ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಾಳೆ ದಿನಾಂಕ ಏಳರಂದು ಶನಿವಾರ ಸಂಜೆ ಮಾನ್ಯ ರಾಜ್ಯ ಸಚಿವರು ವಿ ಸೋಮಣ್ಣ ಅವರ ಕೈ ಅಮೃತ ಹಸ್ತದಿಂದ ಪುನರಾರಂಭ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಈ ಭಾಗದ ಸಂಸದರಾದಂಥ ಶ್ರೀ ವಿಶ್ವೇಶ್ವರಯ್ಯ ಹೆಗಡೆ ಕಾಗೇರಿ ಅವರು ಕೂಡ ಉಪಸ್ಥಿತರಿದ್ದಾರೆ ಮತ್ತು ಈ ಭಾಗದ ಜನಮೆಚ್ಚಿದ ನಾಯಕರಾದಂಥ ಸನ್ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆಜಿಯವರು ಕೂಡ ಉಪಸ್ಥಿತರು. ಅವರೆಲ್ಲರನ್ನು ನಾನು ದಾಂಡೇಲಿಯ ಜನತೆಯ ಪರವಾಗಿ, ಜನ ದಾಂಡೇಲಿಯ ಎಲ್ಲ ಯುವಕರ ಪರವಾಗಿ, ನಿರುದ್ಯೋಗಿ ಯುವಕರು ಇವತ್ತು ಪ್ರವಾಸೋದ್ಯಮವನ್ನು ಅವಲಂಬಿತರಾಗಿ ಏನು ಬದುಕು ಕಟ್ಕೊಳ್ತಾ ಇದ್ದಾರೆ. ಈ ರೈಲ್ವೆಯಿಂದ ಮುಂದಿನ ದಿನಗಳಲ್ಲಿ ದಕ್ಷಿಣ ಭಾರತದಿಂದ ಉತ್ತರ ಭಾರತಕ್ಕೆ ಹೋಗುವಂಥ ಎಲ್ಲ ರೈಲುಗಳು, ಉತ್ತರ ಭಾರತದಿಂದ ದಕ್ಷಿಣ ಭಾರತಕ್ಕೆ ಹೋಗುವಂಥ ರೈಲುಗಳಿಗೆ ಆಯಾ ಸಂಬಂಧಪಟ್ಟಂಥ ಸಮಯದಲ್ಲಿ ದಾಂಡೇಲಿ ನಗರದಿಂದ ಪ್ರಯಾಣಿಕರು ಹೋಗುವಂಥ ವ್ಯವಸ್ಥೆಗೂ ಕೂಡ ಪ್ರಯತ್ನಿಸಬೇಕು. ಮುಂದಿನ ದಿನಗಳಲ್ಲಿ ಪ್ರವಾಸೋದ್ಯಮಕ್ಕಾಗಿ ಹೆಚ್ಚಿನ ಉತ್ತೇಜನ ನೀಡಬೇಕು ಅಂತೇಳಿ ಅವ್ರ ಹತ್ರ ಈ ಸಂದರ್ಭದಲ್ಲಿ ಮನವಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಯಾರೋ ಒಬ್ಬರು ತನ್ನ ಬೆನ್ನು ತಾನೇ ತಟ್ಟಿಸ್ಕೊಳ್ಬಾರ್ದು ಅಂತ ಹೇಳಿ ನಾನು ವಿನಂತಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಒಬ್ಬರ ಪ್ರಯತ್ನದಿಂದ ಆಗಿಲ್ಲ, ಸರ್ವರ ಪ್ರಯತ್ನ. ಕೇಂದ್ರದಲ್ಲಿ ಅವರ ಸರ್ಕಾರ ಇರುವುದರಿಂದ ಅವರು ನಾವೇ ಮಾಡಿದ್ವಿ, ನಮ್ಮಿಂದನೇ ಆಯಿತು, ನಮ್ಮ ಸಂಸದರಿಂದನೇ ಆಯಿತು ಅನ್ನುವಂಥ ಹೇಳಿಕೆ ಕೊಡೋದು ಬಹುಶಃ ತಪ್ಪಾಗ್ಬೋದು. ಈ ಸ್ಥಳೀಯ ಶಾಸಕರು ಯಾವ ರೀತಿ ಬಂದಾದ ಮೇಲೆ ಏನು ಪ್ರಯತ್ನ ಮಾಡಬೇಕು, ಆ ಥರ ನಾಮಕರಣ ಚೇಂಜ್ ಮಾಡಿದ ಮೇಲೆ ಪ್ರವಾಸೋದ್ಯಮಕ್ಕೆ ಯಾವ ರೀತಿ ಅದಕ್ಕೆ ಅವ- ಸಿಗ್ತದೆ ಉತ್ತೇಜನ, ಇದೇ ರೀತಿ ಪ್ರತಿಯೊಂದಕ್ಕೂ ಕೂಡ ಸ್ಪಂದನೆ ನೀಡುತ್ತಾ ಮತ್ತು ಪ್ರಯತ್ನ ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಕೇಂದ್ರ ಸಚಿವರು ಆದಂಥ, ರಾಜ್ಯ ಸಚಿವರಾದಂಥ ವಿ ಸೋಮಣ್ಣ ಅವರಿಗೆ, ಈ ಭಾಗದ ಸಂಸದರಾದಂಥ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಮತ್ತು ಸತತ ಪ್ರಯತ್ನ ಎಲ್ಲ ಸಚಿವಾಲಯಗಳಿಗೆ ಮತ್ತು ಸಂಸದರಿಗೆ ಮನವಿ ಮಾಡ್ತಾ ಬಂದಂಥ ಈ ಭಾಗದ ಜನಪ್ರಿಯ ನಾಯಕರಾದಂಥ ಸನ್ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆಜಿ ಅವರಿಗೆ ತುಂಬ ತುಂಬದ ಆ, ಧನ್ಯವಾದಗಳು. ದಾಂಡೇಲಿ ಜನರ ನಾಗರಿಕ ಪರವಾಗಿ ಅಷ್ಟೇ ಅಲ್ಲ, ಪ್ರವಾಸೋದ್ಯಮಕ್ಕೆ ಬರುವಂಥ ಜನರಿಗೆ ಕಡಿಮೆ ವೆಚ್ಚದಲ್ಲಿ ರೈಲ್ವೆ ಪ್ರಯಾಣ ಮಾಡುವಂಥ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಾನು ಅವರನ್ನು ಮತ್ತೊಮ್ಮೆ ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳಾದ ಇಕ್ಬಾಲ್ ಶೇಖ್, ಕೀರ್ತಿ ಗಾಂವ್ಕರ್, ಕೆಪಿಸಿಸಿ ಸದಸ್ಯ ಕರೀಂ ಅಜರೇಕರ್, ನಗರಸಭೆಯ ನಿಕಟಪೂರ್ವ ಅಧ್ಯಕ್ಷ ಅಶ್ಫಾಕ್ ಶೇಖ್, ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಸಮಿತಿ ಅಧ್ಯಕ್ಷೆ ರೇಣುಕಾ ಬದಂ, ಪಕ್ಷದ ಮುಖಂಡರಾದ ತಸ್ಕೌರ್ ಸೌದಾಗರ್, ಯಸ್ಮಿನ್ ಕಿತ್ತೂರು, ಸಂಜಯ್ ನಂದ್ಯಾಳ್ಕರ್, ಆಶಿಫ್ ಮುಜಾವರ್, ಅನಿಲ್ ರಾಯ್ಕರ್, ದಾದಾಪೀರ್ ನದೀಮುಲ್ಲಾ, ದಿವಾಕರ್ ನಾಯ್ಕ್, ರಾಮಲಿಂಗ ಜಾಧವ್, ರವಿ ಚೌಹಾಣ್, ಶಾಹಿದಾ ಪಠಾಣ್, ರುಹಿನಾ ಖತೀಬ್, ವೆಂಕಟರಮಣ ಮೈತುಕುರಿ, ಎಂಆರ್ ನಾಯ್ಕ್, ಅಬ್ದುಲ್ ಕರೀಂ, ಮಜೀದ್ ಸನದಿ, ಇಮ್ತಿಯಾಜ್ ಅತ್ತಾರ್, ಅಡಿವೆಪ್ಪ ಭದ್ರಕಾಳಿ, ಪ್ರಮೀಳಾ ಮಾನೆ, ಮಹಾದೇವ್ ಸಾಂಗ್ಲೀಕರ್ ಹಾಗೂ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು. Canara plus news, Dandeli.